ಸರ್ಕಾರದ ಗಮನ ನೀವು ಮಾಡ್ಬೇಕಾದಂತ ಕರ್ತವ್ಯನ ಸರಿಯಾಗಿ ಪಾಲನೆ ಮಾಡದಿರೋದ್ಕೆ ಬರೀ ಇಸ್ಬೇಟ್ ಆಡೋರ ಊರಲ್ಲಿ ಹೋಗಿ ಎಲ್ಲರೂ ಎಚ್ಚರಿಸ್ತೀರಿ ಐ ಪಿ ಎಲ್ ಯಾಕೆ ಪಟ್ಟಾಗ್ತಾ ಇಲ್ಲ ನೀವು ಆ ಉದ್ದೇಶ ಇಸ್ಕೊಂಡು ನಾವು ಪ್ರತಿಭಟನೆ ಮಾಡ್ತಾ ಇರೋ ಸರ್ ಏನಿಲ್ಲ ಒಬ್ಬ ಉದ್ದೇಶ ಇಷ್ಟೇ ನಾವು ಸರ್ಕಾರಕ್ಕಾಗ್ಲಿ ಪೊಲೀಸ್ ಇಲಾಖೆಗಾಗ್ಲಿ ನಾವು ತೊಂದರೆ ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಇಸ್ಬೇಟ್ ಆಡಕ್ ಬಂದಿಲ್ಲ ನೀವು ಮಾಡಬೇಕಾದಂತ ಕರ್ತವ್ಯ ಮಾಡ್ದೇನೆ ನಿಮ್ಮ ಕರ್ತವ್ಯ ಮಾಡ್ತಿದ್ದೀರಿ ಅಂತ ನಾವು ನಿಮ್ನ ಎಚ್ಚರಿಸಿದೀವಿ ಏನು ನಾವು ಇವತ್ತೊಂದಿನ ಈ ಪ್ರತಿಭಟನೆ ಮಾಡ್ತಾ ಇರೋ ಉದ್ದೇಶ ಏನು ಅಂದ್ರೆ ಮೊಬೈಲಲ್ಲೇ ಇಸ್ಪೀಟ್ ಆಡೋದು ಆಮೇಲೆ ಏನು ಕ್ರಿಕೆಟ್ ಬೆಟ್ಟಿಂಗು ಆಮ್ಯಾಕ್ ಇನ್ನಿತರ ಬೆಟ್ಟಿಂಗ್ ಏನ್ ಇದೆ ಅದನ್ನ ಮಾಧ್ಯಮದ ಮುಖಾಂತರ ಅದು ಸ್ಪೀಡ್ ಬೆಟಿಂಗ್ ಅದು ಎಚ್ಚರಿಕೆಯಿಂದ ಆಡಿ ಅಂತ ಅದು ಬೇರೆ ವಿಚಾರನು ಪ್ರಸ್ತಾಪ ಮಾಡ್ತಾರೆ ಅದನ್ನೆಲ್ಲ ಸರ್ಕಾರ ಗಮನಕ್ಕೆ ತಗೊಂಡು ಯಾಕೆ ನಿಲ್ಲಿಸ್ತಾ ಇಲ್ಲ ಕ್ರಿಕೆಟ್ ಬೆಟಿಂಗ್ ಯಾಕೆ ನಿಲ್ಲಿಸ್ತಾ ಇಲ್ಲ ಇದರಿಂದ ಹಳ್ಳಿಲಿ ಪ್ರತಿ ಹಳ್ಳಿಲು ಒಬ್ಬೊಬ್ರು ಇಬ್ಬಿಬ್ರು ನ್ಯಾಯ ಕಟ್ಸ್ತಾ ಇದ್ತಾರೆ ವಿಷ ಕುಡಿಸ್ತಾ ಇತಾವ್ರೆ ರೈಲು ತಲೆ ಕಟ್ಸಾ ಇರ್ತಾವ್ರೆ ಯುವಕರು ಇದ್ರ ಬಗ್ಗೆ ಎಲ್ಲರಿಗೂ ಗಮನಕ್ಕೂ ತಂದಿವಿ ಪೊಲೀಸ್ ಇಲಾಖೆ ವರಿಷ್ಠ ಗಮನಕ್ಕೂ ಆಗ್ಲೇ ನಾವು ತಂದಿವಿ ಜೊತೆಗೆ ಈ ರೀತಿ ಇಸ್ಪಿಟ್ ಆಡೋದನ್ನ ತಡೆ ಹಿಡಿಬೇಕನ್ನೋದು ಖಂಡಿತ ಮಂಡ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳು ತಂದಿರುವ ವಿಚಾರ ಸ್ವಾಗತ ಆದ್ರೆ ಇದ್ರ ಬಗ್ಗೆ ಯಾಕೆ ಗಮನ ತಗೊತಲ್ಲ ಇದ್ರ ಬಗ್ಗೆ ಸರ್ಕಾರ ಗಮನ ತಗೊಂಡು ತಕ್ಷಣವೇ ಕಾನೂನು ಮಾಡಿ ಇದನ್ನ ಆನ್ಲೈನ್ ಬ್ಯಾಟಿಂಗ್ ಏನದೆ ಮತ್ತು ಕ್ರಿಕೆಟ್ ಬೇಟಿಂಗ್ ಏನದೆ ಅದಕ್ಕೆ ರೈಲು ತಲೆ ಕೊಟ್ಟು ಒಂದು ಫ್ಯಾನ್ಗಳಿಗೆ ವಾಪಾಸ್ನಂತೆ ಸುಮಾರು ಜನ ಸಾವುಗೀಡಾಗಿದ್ದಾರೆ ಇದ್ರ ಬಗ್ಗೆ ಸರ್ಕಾರ ತಕ್ಷಣ ಕ್ರಮ ಕೈಗೊಂಡು ಇದನ್ನ ನಿಲ್ಲಿಸಬೇಕು ಏನು ಇಶ್ವಿಟ್ ಬಗ್ಗೆ ಎಷ್ಟು ಕೇಳಿಸಿದಾರೋ ಅದೇ ರೀತಿ ಆನ್ಲೈನ್ ಬೆಟ್ಟಿಂಗು ಮತ್ತು ಕ್ರಿಕೆಟ್ ಮೆಟ್ಟಿಂಗು ಮತ್ತು ಏನ್ ಮೊಬೈಲ್ ನಡೆಯುವಂತ ಶೂಸ್ಗಳನ್ನು ನಿಲ್ಲಿಸಬೇಕು ಅಂತ ಈ ಮೂಲಕ ಸರ್ಕಾರಕ್ಕೆ ನಾವು ಒತ್ತಾಯ ಈಗ ರೈತ ಆತ್ಮಹತ್ಯೆ ರಾಜ್ಯಾದ್ಯಂತ ಸಾಮಾನ್ಯ ಬೌದ್ಧ ಕೈ ಬಂಡೆ ದಿನದಲ್ಲಿ ಮುನ್ನೂರ ಅರವತ್ತೆಂಟು ರೆಕಾರ್ಡ್ ಆಗಿದೆ ರೈತ ಆತ್ಮಹತ್ಯೆ ಅಂದ್ರೆ ಬರೀ ಬೆಳೆ ನಾಸಾಗಿ ರೈತ ಆತ್ಮಹತ್ಯೆ ಮಾಡ್ಕೊತಾ ಇಲ್ಲ ಇದು ಸಪೋರ್ಟಿವ್ ಆಗಿ ರೈತರು ಮಕ್ಕಳು ಕೂಡ ಅವರು ಎಜುಕೇಶನ್ ಉದ್ಯೋಗ ಎಂದರೆ ಅವ್ರಿಗೆ ಸರಿಯಾದ ಒಂದು ಉದ್ಯೋಗ ಎಂದರೆ ಅವ್ರು ಏನ್ ಮಾಡ್ತಾವೆ ಆಮ್ಲೈ ಜೂಜು ಐ ಪಿ ಎಲ್ ಈ ತರ ಕ್ರಿಕೆಟ್ ಬೀಟಿಂಗು ಅನೇಕ ಒಂದು ಉಪಸಂಶ ಮಾಡ್ಕೊಂಡಿದ್ದಾರೆ ಹಾಗಾಗಿ ಏನು ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ತಗೊಂಡಿದ್ದಾರೋ ಅದೇ ರೀತಿ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗೂ ಸಂಬಂಧಪಟ್ಟಂತೆ ಈ ಆನ್ಲೈನ್ ಜೂಜು ಇಸ್ಪಿ ಆಟಗಳು ಮತ್ತೆ ಸಣ್ಣ ಪುಟ್ಟ ಪೆಟ್ರೋಲ್ ಎಲ್ಲ ನೋಡ್ತಾ ಇದ್ದೀರಾ ನೀವು ಬಾಲಕ್ಯ ವಸ್ತುಗಳು ಇವತ್ತು ಹದಿನೆಂಟು ವರ್ಷ ಹತ್ತೊಂಬತ್ತು ವರ್ಷ ಹುಡುಗರು ಕೂಡ ಆ ಮಾನವೀಯ ವಸ್ತುಗಳ ಕೊಡ್ಕೊತಾ ಇದ್ದಾರೆ ಅದು ಯಾವ ರೀತಿ ಕೊಡುವುದು ಗೊತ್ತಿಲ್ಲ ಆ ತರ ಇವು ಮಾಡಬೇಕಂತ ಹೇಳಿದೆ ಬರೀ ಬೆಳೆಯಿಂದ ನೇತೃತ್ವದ ಈ ತರ ಒಬ್ಬರು ತಂದೆ ತಾಯಿಗಳಿಗೆ ಪೋಷಕರಿಗೆ ಒಪ್ಪಗ ಇಪ್ಪಾಗ ಇದ್ದಾರೆ ನಮ್ಮ ಮಕ್ಕಳನ್ನ ಅಮೂಲ್ಯವಾಗಿ ಓದ್ತಕ್ಕಂಥ ವಿದ್ಯಾಭ್ಯಾಸ ಮಾಡ್ತಿರ್ತಾರೆ ಆದರೂ ಕೂಡ ಈ ಆತ್ಮಹತ್ಯೆಗೆ ಏಕಾಏಕಿಗೆ ತುತ್ತಾಗ ಈ ತರ ಅನಿವಾರ್ಯಗಳು ಆಯ್ತವೆ ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಜಿಲ್ಲೆಯಲ್ಲಿ ಏನಾದ್ರೂ ಒಂದು ಉಳಿಬೇಕಾಗಿದೆ ಈಗ

केंद्र आगू राज्य सरकार के